ಕಲಘಟಗಿ ತಾಲೂಕಿನ ಹಿರೇಹೊನ್ನಿಹಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರೆ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆ ಬಸವಣ್ಣ ವಿಗ್ರಹಕ್ಕೆ ರುದ್ರಾಭಿಷೇಕ, ಮಕ್ಕಳಿಗೆ ಲಿಂಗದೀಕ್ಷೆ, ಲಿಂಗಾಧಾರಣ, ರಾತ್ರಿ ಭಕ್ತಿ ಪ್ರಧಾನ ಭಜನಾ ಪದಗಳು ಜರುಗಿದವು. ಗ್ರಾಮದ ರಾಜಬೀದಿಗಳಲ್ಲಿ ಬ್ಯಾಂಡ್, ಡೊಳ್ಳಿನ ಮೇಳ, ಕರಡಿ ಮಜಲು ಜೊತೆಗೆ ಮಹಿಳೆಯರಿಂದ ಪೂರ್ಣಕುಂಭ ಹೊತ್ತು ಭಕ್ತಿ ಭಾವದಿಂದ ದೇವಸ್ಥಾನದವರೆಗೆ ಸಾಗಿದರು. ಜಾತ್ರೆ ಹಾಗೂ ರಥೋತ್ಸವ ಸಮಾರಂಭಗಳು ಜಾತಿ ಮತ ಭೇದವನ್ನ ತೊಳೆದು ಹಾಕುವುದಲ್ಲದೆ ಎಲ್ಲರೂ ಸಾಮರಸ್ಯದಿಂದ ಬದುಕುವುದನ್ನ ಕಲಿಯುವುದೇ ಜಾತ್ರೆಯ ವಿಶೇಷತೆಗಳಲ್ಲಿ ಒಂದು. ಅಂತಹದ್ದೊಂದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇಹೊನ್ನಹಳ್ಳಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಬಸವೇಶ್ವರ ಜಾತ್ರೆ ರಥೋತ್ಸವವನ್ನು ಅದ್ದೂರಿಯಾಗಿ ಸಮಸ್ತ ಗ್ರಾಮಸ್ಥರು ಹಾಗೂ ಬಂಧು ಬಾಂಧವರು ಸಂಭ್ರಮದಿಂದ ಆಚರಿಸಿದರು. ಶ್ರೀ ಬಸವೇಶ್ವರ ಮೂರ್ತಿಗೆ ರುದ್ರಾಭಿಷೇಕ, ಮಹಾಪೂಜೆ, ಮಹಾಮಂಗಳಾರತಿ ಜರುಗಿದವು. ಮಕ್ಕಳಿಗೆ ಲಿಂಗ ದೀಕ್ಷೆ, ಲಿಂಗಾಧಾರಣೆ, ಭಕ್ತಿ ಪ್ರದಾನ, ಭಜನಾ ಪದಗಳು ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಗ್ರಾಮದ ರಾಜಬೀದಿಗಳಲ್ಲಿ ಡೊಳ್ಳಿನ ಕುಣಿತ, ಜಗ್ಗಲಿಗೆ ಮೇಳ, ಡೊಳ್ಳು ಮೇಳ, ಜಾಂಜ್ ಪಾಥಕ ಹಾಗೂ ವಿವಿಧ ಸಂಗೀತ ವಾದ್ಯ ಮೇಳದೊಂದಿಗೆ ರಥೋತ್ಸವ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗುತ್ತಿದ್ದಂತೆ ಭಕ್ತರು ಭಕ್ತಿಭಾವದಿಂದ ಪೂಜೆ ಸಲ್ಲಿಸಿ ರಥಕ್ಕೆ ಉತ್ತುತ್ತಿ ಬಾಳೆಹಣ್ಣು ಎಸೆದು ಭಕ್ತಿ ಸಮರ್ಪಿಸುವುದಲ್ಲದೆ ನೂರಾರು ಜನ ತೇರನ್ನು ಎಳೆದು ಪುನೀತರಾದರು. ಅಲ್ಲದೆ ಮುಂಗಾರು ಪ್ರಾರಂಭದ ದಿನಗಳಾಗಿದ್ದರಿಂದ ರೈತರು ಮುಂಗಾರು ಮಳೆ ಬೆಳೆ ಸಂಪಾಗಲೆಂದು ದೇವರಲ್ಲಿ ಪ್ರಾರ್ಥಿಸಿದರು.